ಬೇವಿನ ಮರ ಅಪ್ಪ ಹೆಂಗೈತೆ ಗುರು. ಆಮೇಲೆ ಓ ಓ ಓ ಅಯ್ಯೋ ಏಯ್ ಬೆನ್ನು ಬೀಳ್ತಾವ ಬಿಟ್ರು. ಅಬ್ಬೋ ದೆವ್ವ ಗಿವ್ವ ಅನ್ನೋದಕ್ಕಿಂತ ಯಾರೋ ದೇವರು ಅನ್ನಿಸ್ತೈತೆ, ಋಷಿಮುನಿ ಥರ ಕಾಣಿಸ್ತದೆ ನನ್ನ ಕಣ್ಣಿಗೆ. ನಾನು ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ತೋರಿಸಿದ್ರೆ ನನಗೇನಾದ್ರು ಹೆಚ್ಚು ಕಮ್ಮಿ ಆಗ್ಬಿಡ್ತಿತ್ತೇನೋ. ಸೊ ಆ ಕಾರಣದಿಂದ ನಾನು ತೋರಿಸಿಲ್ಲ. ಓಹ್, ನಮ್ಮನ್ನು ಮಿಸ್ಸಾದ ಪ್ರಾಣ ತೆಗೆದುಬಿಡುತ್ತೆ ಗುರು ಇದು. ಯಾರೋ ಟೆರರ್ ಇದು ಯಾರೋ ಅಮ್ಮ ಏಯ್
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ kannada chapter YouTube channel ನಿಮ್ಮೆಲ್ಲರೂ ಸ್ವಾಗತ. ಹೊಟ್ಟೆ ತುಂಬ ಹಸಿತಾ ಇದೆ, ಊಟ ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಸುಮಾರು ಹನ್ನೆರಡು ಹನ್ನೆರಡು ಮುಕ್ಕಾಲಾಗಿರೋದ್ರಿಂದ ಯಾವ ಹೋಟೆಲ್ಸು ತೆಗ್ದಿಲ್ಲ. ಇದು ಕೂಡ ಹಳ್ಳಿಯಾಗಿರೋದ್ರಿಂದ. ಸೊ ವಿದ್ಯೆ ಎಲ್ಲರೂ ಕಲಿಬೇಕು, ಅದರಲ್ಲಿ ಎಲ್ಲ ವಿದ್ಯೆಗಳು ಮುಖ್ಯ ಆಗುತ್ತೆ. ಉದಾಹರಣೆಗೆ ಸೈಕಲ್ ತುಳಿಯೋದು, ಮರ ಹತ್ತೋದು, ಈಜು ಬಿಡೋದು, ಅದನ್ನ ಪ್ರಾಪರಾಗಿ ಕಲಿಬೇಕು. ಆದರೆ ಪ್ರಾಪರ್ ಕಲಿದೇ ಇದ್ದಾಗ ಕೆಲವು ವಿದ್ಯೆಗಳು ಕೂಡ ನಮ್ಮನ್ನು ಪ್ರಾಣಗಳು ತೊಗೊಂಡ್ಬಿಡುತ್ತೆ. ಅಂಥದ್ದು ಅಂಥದ್ದೇ ಒಬ್ಬ ಸಾರಿ ಅಂಥದ್ದೇ ಒಂದು ಘಟನೆ ನಡೆದು ಒಬ್ಬ ವ್ಯಕ್ತಿ ಸಾವ I mean ಸತ್ತೋಗಿರ್ತಾನೆ. ವಿಷಯ ಇಷ್ಟೇ, ಎಲ್ಲರಿಗೂ ದುಶ್ಚಟಗಳಿರುತ್ತೆ, ಹೆಂಡ ಕುಡಿಬೇಕು, ಸಾರಾಯಿ ಕುಡಿಬೇಕು, ಮತ್ತು ಚಟಗಳಿರುತ್ತೆ. ಅದು ಓವರ್ ಆಗಬಾರ್ದು, ಯಾವ ಟೈಮಲ್ಲಿ ಇರಬೇಕು ಆ ಟೈಮಲ್ಲಿ ಇರಬೇಕು. ಹೆಂಡ ಕುಡಿಬೇಕು ಅಂತ ಒಬ್ಬ ಮನುಷ್ಯ ತೆಂಗಿನ ಮರ ಹತ್ತಾನೆ. ತೆಂಗಿನ ಮರದಿಂದ ಬಿದ್ದು ಒಂದೇ ಸೆಕೆಂಡ್ಗೆ ಪ್ರಾಣ ಕಳ್ಕೊತಾನೆ. ಪ್ರಾಣ ಕಳ್ಕೊಂಡ್ಮೇಲೆ ಸುಮ್ಮನೆ ಇರಲ್ಲ, ಅವನ ಆತ್ಮ ಆಗಿ ಆ ಇಡೀ ಏನು ಹೊಲ ಇದೆ, ಆ ಮಾಲೀಕರಿದ್ದಾರೆ ಅಥವಾ ಏನು ಜಾಗ ಇದೆ, ಕಂಪ್ಲೀಟ್ ಅವ್ನು ಅಕ್ವೈರ್ ಮಾಡಿಕೊಂಡು ಯಾರನ್ನೂ ಹೋಗ್ಬಿಡದೆ, ರಾತ್ರಿ ಹೊತ್ತು ಬಂದರೆ ಕಲ್ಲಿಸಿಯೋದು, ಆಮೇಲೆ ತೆಂಗಿನ ಕಾಯಿಗಳು ಬೀಳುವಂಥದ್ದು ತಲೆ ಮೇಲೆ ಕಿರ್ಚುವಂಥದ್ದು, ಬರಬೇಡ ಇದು ನಂದು ಅಂತ ಅನ್ನೋದು, ಇವೆಲ್ಲ ನಡೀತಿದೆಯಂತೆ. ಸೊ ಹೋಗ್ಬೇಡಪ್ಪ ಸುಮ್ಮನೆ, ಏನಕ್ಕೆ ನಿಮ್ಗೆ ಇವೆಲ್ಲ ಅಂತ ಅಂದರು. ನಾವು ಮಾಡೋದೇ ಇದೆ ಕೆಲಸ, ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡಬೇಕು. ಸೊ ಆ ಕಾರಣದಿಂದ ಅದು ಏನೇ ಇರಲಿ ಹೇಗೆ ಇರಲಿ ನಾನು ಇದ್ದೀನಿ, I mean find out ಮಾಡ್ತೀನಿ ಅಂತಲೇ ಬಂದಿದ್ದೀನಿ. ಏನಿದೆ ಏನಿಲ್ಲ ಅಂತ ಕೂಲಂಕುಷ ನಿಮಗೆ ತಿಳಿಸ್ತೀನಿ. ಒಂದು ವಿಡಿಯೋ ಸ್ಕಿಪ್ ಮಾಡಿ ಕೊನೆವರೆಗೂ ನೋಡಿ. ಅಂತ ಇದು ಮುಗುತ್ತಾ ಯಾರಾದರೂ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹ್ಞೂ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಈ ಉತ್ತರದ ಬಗ್ಗೆ. ಸ್ವಲ್ಪ ಭಯ ಇದೆ, ಏನೋ ತೊಟ್ಟಿ ಮಾಡಿದ್ದಾರೆ, ನೀರು ಗೀರು ನೀರೆಲ್ಲ ಏನೋ ಮನೆಗಿರುತ್ತೆ ಅಂತ ಅನ್ಸುತ್ತೆ.
ಆ ಮನುಷ್ಯ ತೆಂಗಿನ ಮರ ಹತ್ತಕ್ಕೆ ಹೋಗಿ ಬಿದ್ದ ತೆಂಗಿನ ತೋಟಕ್ಕೆ ಬಂದಿದ್ದೀನಿ ನಾನು. ನೀವು ನೋಡ್ತಾ ಇರ್ಬೋದು ತೆಂಗಿನ ತೋಟ, ಇರ್ಬೋದು ತೆಂಗಿನ ಕಲ್ಲುಗಳೆಲ್ಲ ಹಾಕಿರೋದು ನೋಡಿದ್ರೆ ಹ್ಞೂ ಗಾಡಿಯಲ್ಲಿ ನಿಂತೈತೆ. ಹಾಂ, ಏನಕ್ಕಪ್ಪ ಹಣೆ ಬರಬೇಕಿತ್ತು ಹೆಣ್ಣು? ಯಾರು? ಹಾಂ, ಯಾರು? ಯಾರು ಕಾಣಿಸ್ತಾ ಇಲ್ವಲ್ಲ, ಏನು ಕತೆ? ಹಾಂ ಹಾಂ.
ಯಾರದು? ಆ ಯಾ ಏಯ್ ಹೂ ಓ ಇದ್ಯಾಕೆ ಓವರ್ ಆಗ್ತಿದೆ ಗುರು? ಸಮಾನ ಇದ್ದಷ್ಟು ಒಂದು ತಿಳ್ಕೊಬಿಡು, ಶ್ರೀಚಕ್ರ ಇದ್ದು ನನ್ನ ಹತ್ರ, ಅದು ಸುಲಭವಾಗಿ ನಾನೇನು ಮಾಡೋಕ್ಕಾಗಲ್ಲ, ನೀನು ನೆನಪಲ್ಲಿ ಇಟ್ಕೋ. ಓ ಅಪ್ಪ, ಈ ಮರ ನೋಡ್ರೆ ಭಯ ಆಗ್ತಿದೆ ಗುರು. ಹಾಂ, ಯಾರೋ? ಏಯ್ ಯಾರೋ? ಓ ಅಮ್ಮ ಏಯ್ ಹಾಂ ಓ ನಮ್ಮನ್ ಮಿಸ್ಸಾರ ಪ್ರಾಣ ತೆಗೆದ್ಬಿಡುತ್ತೆ ಇದು. ಯಾರೋ ಟೆರರ್ ಇದು ಯಾರೋ. ಏಯ್ ಹಾ ಬರಬಾರ್ದಾ? ಹಾ ಆಮೇಲೆ ದೇವ್ರ ಮಗ ಅಪ್ಪ ಹೆಂಗೈತೆ ಗುರು. ಆಮೇಲೆ ಓ ಓ ಓ ಅಯ್ಯೋ ಏಯ್ ಬೆನ್ನು ಬೀಳ್ತಾವ ಬಿಟ್ರು. ಅಬ್ಬೋ ಅಬ್ಬೋ ಆ ಅಬ್ಬ ಅಪ್ಪ ಏನು ತಪ್ಪಿಸ್ಕೊಳ್ಳೋ ಸರಿ ಗುರು, ತಪ್ಪಿಸ್ಕೊಳ್ಳೋ ಸರಿ ಹಿಂಗೋಗಿದೆ ಗುರು. ಆ ಥೂ, ಅಬ್ಬ ಇಷ್ಟು ನಿಮಿಷ ನೋಡು, ಸುಮ್ಮನೆ ಎದುರಿಸ್ಬೋದು ಅನ್ನೋ I mean ಒಂದು ಈ ವಿಡಿಯೋ ಮುಖಾಂತರ ಒಂದು ಹೇಳ್ತೀನಿ ಸೀರಿಯಸ್ ಆಗಿ, ನನಗೆ ನಿಮ್ಗೆ ಹೇಳ್ಬಾರ್ದು, ಏನೋ ಹೆವಿ ಮಿಸ್ ಹೊಡಿತೈತೆ, ಮಿಸ್ ಹೊಡಿತೈತೆ. ಫಸ್ಟ್ ಇದು ಈಚೆ ಬರ್ತೀನಿ, ಈಚೆ ಬಂದು ನಿಮಗೆ ನನ್ನ ಬೈಕ್ ಹತ್ರ ಮಾತಾಡ್ತೀನಿ. ಬೇಡ ವಿಡಿಯೋ ಮಾಡೋ ಸಾಕು, ಈ ವಿಡಿಯೋ ಸಾಕಪ್ಪ ಇಷ್ಟೇ. ಇದು ಮಾಡ. ಏಯ್ ಹೋಗ್ತಾ ಇದ್ದೆ ತಿಗಾ ಮುಚ್ಕೊಂಡು, ನೀನು ತಿಗಾ ಮುಚ್ಕೊಂಡಿರ್ಬೇಕು, ಎಕ್ಸ್ಟ್ರಾ ಮಾತಾಡಬಾರ್ದು, ಅರ್ಥ ಆಯ್ತಾ? ಹಾಂ ನಗಿಸ್ತೀನಿ ನಿನ್ನ, ಬರ್ತೀನಿ ಬಿಡಲ್ಲ, ನಗಿಸ್ತೀನಿ ನಗಿಸ್ತೀನಿ.
ಆಯಿತು. ಏಯ್, ಎದುರ್ಕೊಂಡು ಹೋಯ್ತಾ ಇಲ್ಲ, ನಮ್ಮನ್ನು ಬಿಡಲ್ಲ ಆಮೇಲೆ. ಏನು ಈಗಂತ ಹೇಳೋದು? ಅದು ಹೇಳ್ತೀವಿ ಒಂದು ವಿಷಯ ಇಲ್ಲಿ ಹೇಳಬಾರ್ದು, ಅದಕ್ಕೆ ಹೇಳೋಕ್ಕಾಗ್ತಿಲ್ಲ. ರಿಸ್ಕ್ ತೊಗೊಳ್ಳೋದು ಬೇಡ ಈ ವಿಷಯ. ಸೊ ವೀಡಿಯೋ ತುಂಬ ಹೊತ್ತು ಮಾಡೋಕ್ಕಾಗಿಲ್ಲ, ಒಂದು ಹತ್ತು ಹನ್ನೊಂದು ನಿಮಿಷ ಬಂದಿರ್ಬೋದು ಅಷ್ಟೇ. ಬಟ್ ಒಳಗಡೆ ಹೋಗೋಕೆ ಆಗಿಲ್ಲ. ಇದು ದೆವ್ವ ಗಿವ್ವ ಅನ್ನೋದಕ್ಕಿಂತ ಯಾರೋ ದೇವರು ಅನ್ನಿಸ್ತೈತೆ, ಋಷಿಮುನಿ ಥರ ಕಾಣಿಸ್ತದೆ ನನ್ನ ಕಣ್ಣಿಗೆ. ನಾನು ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ತೋರಿಸಿದ್ರೆ ನನಗೇನಾದ್ರು ಹೆಚ್ಚು ಕಮ್ಮಿ ಆಗ್ಬಿಡ್ತಿತ್ತೇನೋ. ಸೊ ಆ ಕಾರಣದಿಂದ ನಾನು ತೋರಿಸಿಲ್ಲ. ಸೊ ನಾವು ದೆವ್ವದ ವಿಷಯಕ್ಕೆ ಕೈ ಹಾಕ್ಬೋದು, ಆದರೆ ದೇವ್ರ ವಿಷಯಕ್ಕೆ ಕೈ ಹಾಕ್ಬಾರ್ದು. ಅದು ನಮ್ಮನ್ನು ಯಾವತ್ತೂ ಉಳಿಸಲ್ಲ, ಅದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತು. ಈ ಮುಂಚೆನೂ ಒಂದು ಸರಿ ಕಾಳಿ ಕಂಬದ್ದು ಮಾಡಿದಾಗ ಯಾವ ಥರ ಪ್ರಾಬ್ಲಮ್ ಆಗಿತ್ತು ನಂಗೆ ತುಂಬ ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ದೇವ್ರ ವಿಷಯ ಕೈ ಹಾಕ್ಬಾರ್ದು. ಇಲ್ಲಿ ದೆವ್ವ ಇದೆ ಅನ್ನೋದೆಲ್ಲ ಸುಳ್ಳು, ಪಕ್ಕ ದೇವರಿದೆ ಇಲ್ಲಿ. ದೆವ್ವ ಎಲ್ಲ ಇಲ್ಲ, ದೆವ್ವ ಇದ್ದಿದ್ರೆ ಗೊತ್ತಾಗ್ಬಿಡ್ತಿತ್ತು ನನಗೆ ಇಷ್ಟೊತ್ತು. ಅದು ಈ ರೇಂಜ್ಗೆ ಧೈರ್ಯವಾಗಿ ನನ್ನ ಜೊತೆ ಮಾತಾಡ್ತಾ ಇರಲಿಲ್ಲ, ಭಯ ಬೀಳ್ತಾ ಇತ್ತು. ಇಷ್ಟು ಧೈರ್ಯವಾಗಿ ಮಾತಾಡ್ತಿದ್ದಾರೆ ಅಂದರೆ ಅದು ಸ್ವಾಮೀಜಿನೇ ಹೌದು. ಎಲ್ಲ ಆ ಸ್ವಾಮೀಜಿ ನಾನು ಕೈ ಮುಗಿದ್ದೀನಿ ಅಷ್ಟೇ. ಇಲ್ಲಿ ದೆವ್ವ ಇಲ್ಲ, ಕನ್ಫರ್ಮ್ ದೇವ್ರ ದೇವ್ರು ಮಾತಾಡೋದು. ಸೊ ಈ ವಿಡಿಯೋ ಮುಖಾಂತರ ಇನ್ನೊಂದು ಹೇಳೋದೊಂದೇ, ಮರ ಹತ್ತಿದ್ರೆ ನಿಮ್ಗೆ ಹೆಂಗ ಕುಡಿಬೇಕು ಆಯಿತು ಅಂತಂದರೆ ಅದರದೇ ಜಾಗಗಳಿದೆ, ಅಲ್ಲಿ ಹೋಗಿ ನಿಮ್ಗೆ ಏನು ಬೇಕು ಎಂಜಾಯ್ ಮಾಡಿ. ಬಟ್ ಅದನ್ನು ಬಿಟ್ಟು ಸುಮ್ಮನೆ ಬೇರೆದಕ್ಕೆಲ್ಲ ಅಡಿಕ್ಟ್ ಆಗಿ ಕಮಿಟ್ ಆಗಿ ಪ್ರಾಣಗಳನ್ನ ಕಳ್ಕೊಬೇಡಿ. ವೀಡಿಯೋ ಚೆನ್ನಾಗಿ ಚೆನ್ನಾಗಿ ಹೋಗ್ತಾ ಇದೆ, ಖುಷಿ ಆಗ್ತದೆ. ಈ ಥರ ಸಪೋರ್ಟ್ ಇನ್ನೂ ಇರಲಿ. ಮತ್ತು ದೆವ್ವ ಇದ್ದರೆ ಇದೆ ಅಂತ ಹೇಳಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಬೇಕು. ದೇವ್ರು ಇದೆ ಅಂದರೆ ಇದೆ ಅಂತ ಹೇಳಬೇಕು, ಇಲ್ಲಾಂದ್ರೆ ಇಲ್ಲ ಹೇಳಬೇಕು. ಇಲ್ಲದೆ ಜಾಗದಲ್ಲಿ ಹುಟ್ಟಾಕೊಂಡು ಇದೆ ಅಂತ ಹೇಳೋದು, ಇವೆಲ್ಲ ನನಗೆ ಬರಲ್ಲ. ಅದು ನಾವು ಮಾಡೋದು ಇಲ್ಲ, ನಮ್ಗೆ ಗೊತ್ತೂ ಇಲ್ಲ. ಇದ್ದರೆ ಇದೆ ಅಂತೀವಿ, ಇಲ್ಲಾಂದ್ರೆ ಈಗ ನೋಡಿ ವಿಡಿಯೋ. ಸೊ ಎಸ್, ವಿಡಿಯೋ ಮಾಡೋಕ್ಕೆ ದೇವರು ಅಷ್ಟು ಸಾಥ್ ಕೊಡ್ತಾ ಇಲ್ಲ. ಅಪ್ಪ ಎಲ್ಲಿದ್ರು ಒಳ್ಳೇದಾಗಲಿ, ಎಲ್ಲರೂ ಒಳ್ಳೇದಾಗಲಿ. ನಾವು ಹೊಡ್ತಾ ಇದೀನಿ, ನನಗೂ ಒಳ್ಳೇದು ಮಾಡು. Thank you so much.